Hi everyone, welcome to ಭತ್ತದ ಕಣಜ ಯೂಟ್ಯೂಬ್ ಚಾನಲ್. ಮನೆ ಮನೆಯಲ್ಲೂ ಸದಾ ಭತ್ತ ತುಂಬಿರಲಿ ಅಂತ ಕೇಳ್ಕೊತ ಇವತ್ತಿನ ರೆಸಿಪಿ ಏನಪ್ಪ ಅಂದರೆ, ನಮ್ಮ ಉತ್ತರ ಕರ್ನಾಟಕ ಸ್ಟೈಲಲ್ಲಿ ನಾನು girimitti ಮಾಡಿ ತೋರಿಸ್ತಿದ್ದೀನಿ. ನಮ್ಮ ಕಡೆ ಅಂತೂ ಸಂಜೆ ಆದ ತಕ್ಷಣ mandakki ಮಾಡೋದು, girimitti ಮಾಡೋದು ಮತ್ತು masala mandakki ಮಾಡೋದು ತುಂಬಾ ಜಾಸ್ತಿ. ಸೊ ಇವತ್ತು ನಾನು ನಮ್ಮ ಸ್ಟೈಲಲ್ಲಿ ಗಿರ್ಮಿಟ್ ಮಾಡಿ ತೋರಿಸ್ತಿದ್ದೀನಿ. ತುಂಬಾ ಈಸಿಯಾಗಿ ಕ್ವಿಕ್ಕಾಗಿ ಯಾವ ಥರ ಮಾಡೋದು ಮತ್ತು ಇದಕ್ಕೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ತೊಗೊಂಡಿದ್ದೀನಿ ಅಂತ ನೋಡೋಣ ಬನ್ನಿ. ನಾನು ನಾಲ್ಕು ಜನಕ್ಕೆ ಆಗುವಷ್ಟು girimitti ಮಾಡ್ತಿದ್ದೀನಿ. ಅದೇ ಮೆಜರ್ಮೆಂಟಿಗೆ ಯಾವ ಥರ ತೊಗೊಳ್ಳೋದಂತ ಹೇಳ್ತಾ ಹೋಗ್ತೀನಿ. ನಾನಿಲ್ಲಿ ಎರಡು ದೊಡ್ಡ ಬೌಲ್ ಆಗುವಷ್ಟು mandakki ತೊಗೊಂಡಿದ್ದೀನಿ. ಮೀಡಿಯಮ್ ಸೈಜ್ ಈರುಳ್ಳಿನ ಈ ಥರ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಒಂದು ಚಿಕ್ಕ ಟೊಮೊಟೊ ಕೂಡ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳಿ. ಆಲ್ಮೋಸ್ಟು ನೀವು ಈರುಳ್ಳಿನ ಟೊಮೊಟೊನ ಚಿಕ್ಕದಾಗಿ ನೈಸಾಗಿ ಕಟ್ ಮಾಡಿಕೊಂಡ್ರೆ ಚ ಗಿರ್ಮಿಟಲ್ಲಿ ಚೆನ್ನಾಗಿ ಇರುತ್ತೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಮಸಾಲ ಶೇಂಗಾ ಬೀಜ ತೊಗೊಂಡಿದ್ದೀನಿ. ನಿಮ್ಗಿದ್ರೂ ಓಕೆ, ಇಲ್ಲಾಂದ್ರೂ ಓಕೆ, ಅದೇನು ಸ್ಕಿಪ್ ಮಾಡ್ಕೋಬೋದು. ಸ್ವಲ್ಪ ನಾನಿಲ್ಲಿ ಕ್ಯಾರೆಟ್ನ ತುರಿದಿಟ್ಕೊಂಡಿದ್ದೀನಿ ಮತ್ತು ಮಿಕ್ಸ್ಚರ್ ತೊಗೊಂಡಿದ್ದೀನಿ. ಕ್ಯಾರೆಟ್ ಹಾಕೋದ್ರಿಂದ ಸಖತ್ ಟೇಸ್ಟ್ ಇರುತ್ತೆ. ನೀವು ಹಾಕಿ ಟ್ರೈ ಮಾಡಿ, ಎಷ್ಟು ಸಾಫ್ಟಾಗಿರುತ್ತೆ ಕೂಡ mandakki. ಇದಕ್ಕೇ ನಾನು ಎರಡು ಟೀ ಸ್ಪೂನ್ ಆಗೋವಷ್ಟು ಅಚ್ಕಾರದ ಪುಡಿ ತೊಗೊಂಡಿದ್ದೀನಿ ಮತ್ತು ಸ್ವಲ್ಪ ಗರಂ ಮಸಾಲ ತೊಗೊಂಡಿದ್ದೀನಿ. ನಿಮ್ಮ ಮನೇಲಿ ಚಾಟ್ ಮಸಾಲೆ ಇತ್ತಂದ್ರೆ ಅದನ್ನು ಬೇಕಾದ್ರೂ ಹಾಕ್ಕೋಬೋದು. ರುಚಿಗೆ ತಕ್ಕಷ್ಟು ಉಪ್ಪು. ನಾನು ಇದಕ್ಕೆ ಮೇನ್ ಇಂಗ್ರೀಡಿಯೆಂಟ್ ಅಂತ ತೊಗೊಳ್ಳೋದಾದರೆ ಪುಟಾಣಿ ಹಿಟ್ಟು. ಪುಟಾಣಿ ಅಂದರೆ ನೀವು ಕನ್ಫ್ಯೂಸ್ ಆಗಬೇಡಿ, ಸ್ವಲ್ಪ ಇಲ್ಲಿ ತೋರಿಸ್ಬಿಡ್ತೀನಿ. ಇದರಿಂದ ಮಾಡಿರ್ತಕ್ಕಂಥ ಹಿಟ್ಟನ್ನ ನಾನು ಯಾವಾಗ ಯೂಸ್ ಮಾಡ್ತೀನಿ ಅಂತ ನೋಡಿ, ಅದನ್ನು ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ, ಯಾವ ಟೈಮಲ್ಲಿ ಹಾಕ್ಬೇಕಂತ ಕೂಡ ನಿಮಗೆ ಹೇಳ್ತಾ ಹೋಗ್ತೀನಿ. ಇದರ ಜೊತೆಗೆ ನಾನು ಎರಡು ಟೀ ಸ್ಪೂನ್ ಆಗುವಷ್ಟು ಎಣ್ಣೆ ತೊಗೊತಿದ್ದೀನಿ. ಬನ್ನಿ ಇವಾಗ ಯಾವ ಥರ ಮಾಡೋದಂತ ನೋಡೋಣ. ನಾನಿಲ್ಲಿ mandakki ತೊಗೊಂಡಿದ್ನಲ್ವ ಕಡಲೆಪುರಿ, ಅದಕ್ಕೇ ತುರಿದಿರ್ತಕ್ಕಂಥ ಕ್ಯಾರೆಟು, ಈರುಳ್ಳಿ ಮತ್ತು ಟೊಮ್ಯಾಟೊ ಮತ್ತು ಕೊತ್ತಂಬರಿ ಸೊಪ್ಪು ಹಾಕ್ಕೊತಿದ್ದೀನಿ. ಕ್ಯಾರೆಟ್ನ ನೀವು ತುರಿದ್ಬಿಟ್ಟೆ ತೊಗೊಳ್ಳಿ, ಹಂಗಂದ್ರೇ ಇದು ಸೂಪರಾಗಿ ಬರೋದು. ಕಟ್ ಮಾಡಿಬಿಟ್ಟು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಬಿಟ್ಟು ಹಾಕ್ತೀನಂತ ಹಾಕೋಕೆ ಹೋಗಬೇಡಿ, ಇದನ್ನು ತುರಿದು ಹಾಕಿದ್ರೇ ಇದು ಗಿರ್ಮಿಟಲ್ಲಿ ಚೆನ್ನಾಗಿರುತ್ತೆ. ಇದೆಲ್ಲ ನೀಟಾಗಿ ಕೈಯಿಂದ ಫಸ್ಟೇ ಕಲಿಸ್ಕೊಂಬಿಡಿ. ಸ್ಪೂನಿಂದ ಕಲ್ಸೋಕೆ ಹೋದರೆ ತರಕಾರಿ ಮಂಡಕ್ಕಿಗೆ ಚೆನ್ನಾಗಿ ಅಂಟ್ಕೊಳ್ಳಲ್ಲ. ಆಲ್ಮೋಸ್ಟ್ ನೀವು ಈ girimitti ಮಾಡಬೇಕಾದ್ರೆ ಕೈಯಿಂದನೇ ಕಲಸಿ, ಹಂಗಂದ್ರೆ ಸಖತ್ ಟೇಸ್ಟ್ ಕೊಡೋದು. ಮಂಡಕ್ಕಿಗೆಲ್ಲ ಮಸಾಲನೂ ಅಂಟುತ್ತೆ. ಫಸ್ಟು ತರಕಾರಿ ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಂಡಾದ್ಮೇಲೆ ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ನಿಮಗೆ ಖಾರಕ್ಕೆ ನೋಡಿ ಖಾರ ಪುಡಿ ಹಾಕ್ಕೊಳ್ಳಿ. ನಾನಿಲ್ಲಿ ಸ್ವಲ್ಪ ಚಿಲ್ಲಿ ಪೌಡ್ರು, ಸ್ವಲ್ಪ ಖಾರ ಜಾಸ್ತಿ ಇತ್ತು ಮಕ್ಕಳಿರೋದ್ರಿಂದ ಸ್ವಲ್ಪ ಕಡಿಮೆನೇ ಹಾಕ್ಕೊತಿದ್ದೀನಿ. ಇದಕ್ಕೇ ನಾನು ಗರಂ ಮಸಾಲ ಹಾಕ್ಕೊಂಡು ಎಣ್ಣೆ ಹಾಕ್ಕೊತಿದ್ದೀನಿ. ನೀವು ಆಯಿಲ್ ಹಾಕಬೇಕಾದ್ರೆ ತರಕಾರಿ ಹಾಕಿದ ತಕ್ಷಣ ಆಯಿಲ್ ಹಾಕೋಕ್ಕೆ ಹೋಗಬೇಡಿ. ಈ ಥರ ಖಾರ ಪುಡಿ ಮತ್ತು ಉಪ್ಪು ಗರಂ ಮಸಾಲ ಏನು ಹಾಕ್ಕೊತೀರೋ ಅದು ಹಾಕ್ಕೊಂಡಾದಮೇಲೆ ನೀವು ಆಯಿಲ್ ಹಾಕಿ, ಹಂಗಂದರೆ ಚೆನ್ನಾಗಿ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ನೀವು ತರಕಾರಿ ಹಾಕಿದ ತಕ್ಷಣ ಏನಾದರೂ ಆಯಿಲ್ ಹಾಕ್ಬಿಟ್ರೆ ಎಲ್ಲನೂ ತರಕಾರಿನೇ ಅಬ್ಸರ್ವ್ ಮಾಡ್ಕೊಂಬಿಡುತ್ತೆ. ಸೊ ಹಂಗಾಗಿ ಉಪ್ಪು ಮತ್ತು ಖಾರ ಪುಡಿಗೆ ಎಣ್ಣೆ ಬಿದ್ದಾಗನೇ ಅದು ಸ್ವಲ್ಪ ಟೇಸ್ಟ್ ಚೆನ್ನಾಗಿ ಕೊಡುತ್ತೆ. ಹಂಗಾಗಿ ನೀವು ಈ ಟೈಮಲ್ಲೇ ಎಣ್ಣೆ ಹಾಕ್ಕೋಬೇಕು. ಅದಕ್ಕೋಸ್ಕರ ನನ್ನ ಚಾನಲಲ್ಲಿ ಇರ್ತಕ್ಕಂಥ ವೀಡಿಯೋನ ಆಲ್ಮೋಸ್ಟು ಎಂಡ್ವರೆಗೂ ನೋಡಿ, ಹಾಗಂದರೆ ಕೆಲವೊಂದು ಟ್ರಿಕ್ನ ಹೇಳ್ತಾ ಹೋಗ್ತೀನಿ ನೋಡಿರಿ. ಈ ಥರ ಚೆನ್ನಾಗಿ ಕೈಯಿಂದ ಕಲಿಸ್ಕೊಂಬಿಡಿ. ಕಲಿಸ್ಕೊಂಡಾದಮೇಲೆ ಚೆನ್ನಾಗಿ ಉಪ್ಪು ಖಾರ ಹಿಡ್ದಿದೇನಾ ಅಂತಂದು ಒಂದ್ಸರಿ ಟೇಸ್ಟ್ ಮಾಡಿ. ಟೇಸ್ಟ್ ಮಾಡಿದಾದಮೇಲೆ ನಾನು ಪುಟಾಣಿ ಹಿಟ್ಟನ್ನ ಇವಾಗ ಹಾಕ್ಕೊತಿದ್ದೀನಿ. ಇದನ್ನೇನಾದರೂ ಫಸ್ಟಿಗೆ ಹಾಕ್ಕೊಂಬಿಟ್ರೆ ನಿಮಗೆ ಕರೆಕ್ಟಾಗಿ ಇದು ಗಿರ್ಮಿಟ್ಟು ರೆಡಿ ಆಗಲ್ಲ. ಅಂದರೆ ಫಸ್ಟಿಗೆ ಎಣ್ಣೆ ಹಾಕ್ಕೊತೀವಲ್ವ, ಅದೆಲ್ಲ ಅಬ್ಸರ್ವ್ ಮಾಡ್ಕೊಂಬಿಡುತ್ತೆ. ಸೊ ಹಂಗಾಗಿ ಈ ಟೈಮಲ್ಲಿ ನೀವೇನಾದರೂ ಅಕಸ್ಮಾತ್ ಉಪ್ಪು ಜಾಸ್ತಿ ಹಾಕಿದರೆ, ಖಾರ ಜಾಸ್ತಿ ಹಾಕಿದರೆ, ಟೊಮೊಟೊ ಏನಾದರೂ ಜಾಸ್ತಿ ಆಗಿತ್ತಪ್ಪ ಅಂತಂದರೆ ಈ ಹಾಕಿರ್ತಕ್ಕಂಥ ಪುಟಾಣಿ ಕರೆಕ್ಟಾಗಿ ಬ್ಯಾಲೆನ್ಸ್ ಮಾಡುತ್ತೆ. ಸೊ ಹಾಗಾಗಿ ನೀವು ಲಾಸ್ಟಲ್ಲಿ ಪುಟಾಣಿ ಹಾಕ್ಕೊಳ್ಳಿ. ಪುಟಾಣಿ ಹಾಕ್ಕೊಂಡು ಆದಮೇಲೆ ನೀವು ಲೆಮನ್ ಹಿಂಡ್ಕೊಳ್ಳಿ. ಅಕಸ್ಮಾತ್ ಹುಳಿ ಬೇಕಿತ್ತಪ್ಪ ಅಂತಂದರೆ ಲಾಸ್ಟಲ್ಲಿ ನೀವು ಸ್ವಲ್ಪ ಲೆಮನ್ ಹಿಂಡ್ಕೋಬೋದು, ಇಲ್ಲಾಂದರೆ ಇದನ್ನು ಸ್ಕಿಪ್ ಮಾಡ್ಕೋಬೋದು. ಚೆನ್ನಾಗಿ ಮತ್ತೊಮ್ಮೆ ಕಲಸಿ, ಕಲಸಿದಾದಮೇಲೆ ಅದೆಲ್ಲ mandakki ಚೆನ್ನಾಗಿ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ಅಬ್ಸರ್ವ್ ಮಾಡ್ಕೊಂಡಾದಮೇಲೆ ನಾವೇನು ತೊಗೊಂಡಿದ್ವೋ ಮಸಾಲ ಶೇಂಗಾ ಮತ್ತು ಮಿಕ್ಸ್ಚರು, ಅಂದರೆ ಖಾರ ಬೂಂದಿ ಅಂತಲೂ ಕರಿತೀವಿ ನಾವು ಇದಕ್ಕೆ. ಇದನ್ನು ಲಾಸ್ಟಲ್ಲಿ ಹಾಕ್ಕೊಬೇಕು. ನೀವೇನಾದರೂ ಫಸ್ಟಿಗೆ ಹಾಕ್ಕೊಂಬಿಟ್ರೆ ಇದು ಲಾಸ್ಟಿಗೆ ತಿನ್ನತ್ತಿಗೆ ಎಲ್ಲ ಮೆತ್ತಗಾಗ್ಬಿಡುತ್ತೆ. ನಾವು ಕಲಸತ್ತಿಗೆ ಟೊಮೊಟೊ ಬೇರೆ ಹಾಕಿರ್ತೀವಲ್ವ, ಸೊ ಅದನ್ನು ಫಸ್ಟಿಗೆ ಹಾಕ್ಕೊಂಬಿಟ್ರೆ ಎಲ್ಲ ಮೆತ್ತ ಮೆತ್ತಗಾಗ್ಬಿಡುತ್ತೆ. ಸೊ ಹಂಗಾಗಿ ಫೈನಲಾಗಿ ಎಲ್ಲ ಮುಗ್ದಿದೆ. ನೀವು ಟೇಸ್ಟ್ ಕೂಡ ಚೆಕ್ ಮಾಡಿದ್ದೀರಪ್ಪ ಅಂತ ಅನಿಸಿದ ಮೇಲೆ ಲಾಸ್ಟಲ್ಲಿ ನೀವು ಮಿಕ್ಸ್ಚರು ಮತ್ತು ಶೇಂಗಾ ಪಪ್ಪಿಂದ ಏನು ಮಸಾಲ ತೊಗೊಂಡಿದ್ನೋ ಅದನ್ನು ಲಾಸ್ಟಲ್ಲಿ ಆ್ಯಡ್ ಮಾಡಿ. ಇದು ತುಂಬಾ ಕ್ರಿಸ್ಪಿಯಾಗಿ ಚೆನ್ನಾಗಿ ಎಂಡ್ವರೆಗೂ ನಿಮಗೆ ಅದೇ ಟೇಸ್ಟಲ್ಲಿ ಚೆನ್ನಾಗಿರುತ್ತೆ. ನೋಡಿರಿ ಎಷ್ಟು ಕಲರ್ಫುಲ್ಲಾಗಿ ಬಂದಿದೆ, ಸಖತ್ತಾಗಿರುತ್ತೆ. ನಮ್ಮ ಉತ್ತರ ಕರ್ನಾಟಕ ಸೈಡಂತೂ ಗಿರ್ಮಿಟ್ಟು, churmuri, ಆಮೇಲೆ mandakki ಮಾಡೋದಂದರೆ ನಮಗೆ ತುಂಬ ಇಷ್ಟ. ಈವ್ನಿಂಗ್ ಆದ ತಕ್ಷಣ ನಮಗೆ ಸ್ನ್ಯಾಕ್ಸ್ ಅಂದರೆ ಆಲ್ಮೋಸ್ಟ್ ಇದನ್ನೇ ನಾವು ಜಾಸ್ತಿ ಮಾಡ್ಕೊತೀವಿ. ಆಮೇಲೆ ಚಳಿಗಾಲದಲ್ಲಿ ಮಳೆಗಾಲದಲ್ಲಿ ಈ ಥರ ಮಾಡ್ಕೊಂಡು ತಿಂದರೆ ಸಖತ್ ಟೇಸ್ಟ್ ಇರುತ್ತೆ. ನಿಮಗೆ mandakki ಮಾಡೋದ್ರಲ್ಲಿ ಮತ್ತು ಈ ಥರ churmuri ಯಾವುದಾದ್ರೂ ಡಿಫ್ರೆಂಟಲ್ಲಿ ಬೇಕಿತ್ತಪ್ಪ ಅಂತಂದರೆ ಕಮೆಂಟ್ ಮಾಡಿ. ನರ್ಗಿಸ್ mandakki ಅಂತ ಕೂಡ ಮಾಡಿದ್ದೀನಿ, ಅದು ಕೂಡ ಸೂಪರಾಗಿರುತ್ತೆ. ನೀವೇನಾದರೂ ನೋಡಿಲ್ಲಪ್ಪ ಅಂತಂದರೆ ನನ್ನ ಚಾನಲಲ್ಲಿ ವಿಸಿಟ್ ಮಾಡಿ ನರ್ಗಿಸ್ mandakki ಅಂತ, ಅದು ಕೂಡ ಸಖತ್ ಟೇಸ್ಟ್ ಇರುತ್ತೆ. ನೀವೇನಾದರೂ ಈ ವಿಡಿಯೋ ನೋಡಿ ಗಿರ್ಮಿಟ್ ಮಾಡಿದರೆ ಹೇಗೆ ಬಂದಿತ್ತಂತ ಕಾಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಆಗೋದನ್ನ ಮಿಸ್ ಮಾಡಬೇಡಿ. ನಿಮ್ಮ ಪ್ರೀತಿ ಆಶೀರ್ವಾದ ಸದಾ ನನ್ನ ಚಾನಲ್ ಮೇಲೆ ಹೀಗೆ ಇರಲಿ ಅಂತ ಕೇಳ್ಕೊತ ಇವತ್ತಿನ ರೆಸಿಪಿನ ಇಲ್ಲಿಗೆ ಮುಗಿಸ್ತಿದ್ದೀನಿ. Thank you all.